ಅನ್ನಭಾಗ್ಯ ಅಕ್ರಮಕ್ಕೆ ಬ್ರೇಕ್. ವಿದೇಶಕ್ಕೆ ಅನ್ನಭಾಗ್ಯ ಅಕ್ಕಿ ಕುರಿತ ಕನ್ನಡಪ್ರಭ ವರದಿ ಏನಿತ್ತು ಅದನ್ನ ಆಧರಿಸಿ ಕ್ರಮಕ್ಕೆ ಸಿಎಂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಕನ್ನಡಪ್ರಭ ವರದಿ ಮಾಡ್ತಾ ಇದೆ. ವಾಹನಕ್ಕೆ ಜಿಪಿಎಸ್, ಗೋದಾಮಿಗೆ ಸಿಸಿಟಿವಿ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹ ಅನ್ನುವಂಥ ಆದೇಶವನ್ನು ಕೂಡ ಮಾಡಲಾಗ್ತಾ ಇದೆ. ಕರ್ನಾಟಕದ ಬಡವರ ಪಾಲಿನ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನ ಕಾಳಸಂತೆ ಜಾಲವು ವಿದೇಶಗಳಿಗೆ ರಫ್ತು ಮಾಡ್ತಾ ಇರೋದನ್ನ ಗಂಭೀರವಾಗಿ ಪರಿಗಣಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಮತ್ತೆ ಇಂತಹ ಜಾಲ ತಲೆ ಎತ್ತದಂತೆ ಮಟ್ಟ ಹಾಕೋದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅನ್ನಭಾಗ್ಯ ಅಕ್ಕಿ ಅಕ್ರಮ ಸಾಗಣೆ ತಡೆಗೆ ಆಹಾರ ಧಾನ್ಯಗಳನ್ನ ಸರಬರಾಜು ಮಾಡುತ್ತಿರುವ ವಾಹನಗಳಿಗೆ ಜಿಪಿಎಸ್ ಟ್ರ್ಯಾಕರ್ಗಳನ್ನು ಅಳವಡಿಸಬೇಕು. ರಾಜ್ಯದಲ್ಲಿರುವಂತೆ ಎಲ್ಲ ಗೋದಾಮುಗಳಲ್ಲಿ ಸಿಸಿಟಿವಿ ಅಳವಡಿಕೆ ಸೇರಿ ಅಗತ್ಯ ಇನ್ನಿತರೆ ಕ್ರಮ ಕೈಗೊಳ್ಳುವಂತೆ ಖಡಕ್ ಸೂಚನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗಿದೆ. ಅನರ್ಹ ಬಿಪಿಎಲ್ ಕಾರ್ಡು ರದ್ದತಿಗೂ ಕೂಡ ಸೂಚನೆಯನ್ನ ನೀಡಿದ್ದಾರೆ. ಅನರ್ಹ ಬಿಪಿಎಲ್ ಕಾರ್ಡ್ ರದ್ದುಪಡಿಸಿ ನಿಜ ಬಡವರಿಗೆ ಮಾತ್ರ ಪಡಿತರ ಅಕ್ಕಿ ಸಿಗಬೇಕು, ಆದ್ರೆ ಒಂದೇ ಒಂದು ಅರ್ಹ ಬಿಪಿಎಲ್ ಕಾರ್ಡ್ ರದ್ದಾಗದಂತೆ ಎಚ್ಚರ ವಹಿಸಬೇಕು. ಅರ್ಹರ ಹೆಸರು ಬಿಟ್ಟು ಹೋಗಿದ್ರೆ ಅವರಿಗೆ ಮತ್ತೆ ಕಾರ್ಡ್ ನೀಡಬೇಕು ಅಂತ ಸಿಎಂ ಇದರಲ್ಲೇ ಈ ಬೆನ್ನಲ್ಲೇ ಸೂಚನೆಯನ್ನ ಕೂಡ ನೀಡಿದ್ದಾರೆ. ನೋಡಿ, ಅನ್ನಭಾಗ್ಯ ಅನ್ನುವಂಥದ್ದು ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿತ್ತು. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಅನ್ನಭಾಗ್ಯ ಯೋಜನೆ ಬಹಳ ಹೆಸರುವಾಸಿ ಮೈಲುಗಲ್ಲನ್ನು ಸಾಧಿಸಿತ್ತು. ಬಟ್ ಇತ್ತೀಚೆಗೆ ಏನ್ ಬೆಳವಣಿಗೆ ಆಗಿತ್ತು ಅಂತ ಹೇಳಿದ್ರೆ, ಈ ಕಾಳಸಂತೆಯಲ್ಲಿ ಮಾರಾಟ ಮಾಡುವಂಥದ್ದು, ವಿದೇಶಕ್ಕೆ ರಫ್ತು ಮಾಡುವಂಥದ್ದು ಇದು ಹೆಚ್ಚಾಗ್ಬಿಟ್ಟಿತ್ತು. ಇದರಿಂದ ಬಡವರಿಗೆ ನಿಜವಾಗ್ಲೂ ಈ ಯೋಜನೆಯ ಫಲಾನುಭವಿಗೆ ಇದು ದಕ್ಕದೆ ಬೇರೆ ಇನ್ಯಾರಿಗೋ ದೊರೀತಾ ಇದ್ದಿದ್ದು ಅಸಮಾಧಾನಕ್ಕೆ, ಬೇಸರಕ್ಕೆ ಕಾರಣವಾಗಿದ್ದು. ಯಾಕಂದ್ರೆ ಸರ್ಕಾರ ಎಷ್ಟೋ ಯೋಜನೆಗಳನ್ನ ಯಾರಿಗೆ ರೀಚ್ ಆಗ್ಬೇಕು ಅಂತ ಉದ್ದೇಶ ಇಟ್ಕೊಂಡು ಮಾಡಿರುತ್ತೋ ಅವ್ರಿಗೆ ರೀಚ್ ಆಗ್ದೇನೆ ಇನ್ಯಾರೋ ಪಾಲಾಗ್ತಾ ಇರತ್ತೆ, ಇನ್ಯಾರೋ ದುಡ್ಡು ತಿಂತಿರ್ತಾರೆ, ಇನ್ಯಾರೋ ದುಡ್ಡು ಹೊಡಿತಾ ಇರ್ತಾರೆ. ಅದ್ರಲ್ಲೂ ಕೂಡ ಅನ್ನಭಾಗ್ಯ ಯೋಜನೆ ಎಲ್ರಿಗೂ ಗೊತ್ತಿರೋ ಹಾಗೇನೆ ಇದು ಸಿದ್ದರಾಮಯ್ಯನವರ ಕನಸಿನ ಕೂಸಾಗಿತ್ತು ಅನ್ನಭಾಗ್ಯ ಯೋಜನೆ. ನಮ್ಮಲ್ಲಿ ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದ ಮೇಲೆ ಬೇರೆ ಬೇರೆ ಕಡೆಯಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆಗಳಾಗಿದ್ವು. ಅಷ್ಟ್ರ ಮಟ್ಟಿಗೆ ಇದು ಮಹತ್ವದ ಯೋಜನೆ. ರಾಜ್ಯದಲ್ಲಿ ಯಾರೂ ಕೂಡ ಹಸಿದು ಮಲಗಬಾರದು, ಹಸಿವು ಮುಕ್ತರಾಗಿರ್ಬೇಕು, ಅನ್ನ ಅನ್ನೋದು ಸಿಗಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಯೋಜನೆ ಜಾರಿಗೆ ತಂದಿದ್ದು. ಆದ್ರೆ ಇದು ವಿದೇಶಕ್ಕೆ ಅಕ್ಕಿ ಮಾರಾಟ ಮಾಡ್ತಾ ಇದ್ರು, ಈ ಥರದೊಂದು ಜಾಲ ಪತ್ತೆ ಆಗಿತ್ತು. ಅದಕ್ಕೆ ಕೆಲವು ಅಧಿಕಾರಿಗಳು ಕೂಡ ಸಾಥ್ ನೀಡ್ತಾ ಇದ್ರು. GPS ಅಳವಡಿಕೆ ಮಾಡದೇ ಇದ್ದಿದ್ದು, ವಾಹನಗಳಿಗೆ ಟ್ರ್ಯಾಕ್ ಮಾಡದೇ ಇದ್ದಿದ್ದು, ಎಲ್ಲಿಗೆ ಆ ಅಕ್ಕಿಯನ್ನು ಹೊತ್ತೊಯ್ಯುವಂಥ ವಾಹನಗಳು ಹೋಗುತ್ತೆ, ಎಲ್ಲಿಂದ ಎಲ್ಲಿಗೆ ಬರುತ್ತೆ ಇದ್ರ ಬಗ್ಗೆ ಅರಿವು ಇರ್ತಿರ್ಲಿಲ್ಲ. ಗೋದಾಮಿಗೆ CCTV ಅನ್ನೋದಿರ್ತಿರ್ಲಿಲ್ಲ. ಯಾರು ಯಾವಾಗ ಯಾವ್ದು ಸಮಯದಲ್ಲಿ ಬೇಕಿದ್ರು ಬಂದು ಈ ಅಕ್ಕಿಯನ್ನು ತೆಗೆದುಕೊಂಡು ಹೋಗೋದು ಈ ಥರದ್ದು ಮಾಡಬಹುದಿತ್ತು. ಆದರೆ ಈಗ ಈ ವಿಚಾರಗಳು ಬಯಲಿಗೆ ಬರ್ತಾ ಇದ್ದ ಹಾಗೇನೆ, ಬೆಳಕಿಗೆ ಬರ್ತಾ ಇದ್ದ ಹಾಗೇನೆ ಸರ್ಕಾರ ಮಹತ್ವದ ಹೆಜ್ಜೆಗಳನ್ನು ಇಡ್ತಾ ಇರುವಂಥದ್ದು. ಮುನ್ನೆಚ್ಚರಿಕಾ ಎಚ್ಚರಿಕಾ ಕ್ರಮಗಳನ್ನು, ವಾಹನಕ್ಕೆಲ್ಲ GPS ಅಳವಡಿಕೆ ಮಾಡೋದು, ಗೋದಾಮಿಗೆ CCTV ಈ ಮುಖಾಂತರವಾಗಿ ತುಂಬ ಟ್ರಾನ್ಸ್ಪರೆಂಟ್ ಆಗಿ ಈ ವೆಹಿಕಲ್ಸ್ಗಳು ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಬರುತ್ತೆ, ಅವುಗಳು ಟ್ರ್ಯಾಕ್ ಮಾಡ್ಬೋದು. ಅದರ ಜೊತೆಗೆ CCTV visuals ಇತ್ತು ಅಂತಂದರೆ ಎಷ್ಟೊತ್ತಿಗೆ ಗೋಡಾಮ್ ಓಪನ್ ಆಯಿತು, ಎಷ್ಟೊತ್ತಿಗೆ ಕ್ಲೋಸ್ ಆಯಿತು, ಯಾರು ಬಂದಿದ್ರು, ಯಾರು ಹೋಗಿದ್ರು, ಪ್ರತಿ ಒಂದನ್ನು ಕೂಡ ಗೊತ್ತಾಗತ್ತೆ. ಇದಕ್ಕೊಂದು ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಥರದೊಂದು ಚಿಂತನೆ ಮಾಡಿರೋದು. ಇದು ಯಶಸ್ವಿ ಆಗಲಿ ಅನ್ನೋದು ಎಲ್ಲರ ಆಶಯ. ಯಾಕೆ ಅಂತ ಹೇಳಿದ್ರೆ ಈ ಯೋಜನೆಗಳು ಯಾರಿಗೆ ತಲುಪಬೇಕು ಅವರಿಗೆ ತಲುಪಬೇಕು, ಅದನ್ನು ಹೊರತುಪಡಿಸಿ ದುಡ್ಡು ಹೊಡಿತಾರಲ್ಲ ಅಂಥವರಿಗೆ ತಲುಪಬಾರದು.